ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಹೆಚ್ಚಾಗಿ ನಾವು ಬದ್ನಿಕಾಯಿ ಭರ್ತಾನ ಮಾಡಿರ್ತೀವಿ, ಆದ್ರೆ ನೀವು sorekai ಭರ್ತಾನ ಟ್ರೈ ಮಾಡಿದ್ದಿಲ್ಲ ಅಂದ್ರೆ ಮಾಡಿ ನೋಡ್ರಿ, ಭಾಳ ರುಚಿಯಾಗಿರ್ತದ. ಚಪಾತಿ, ರೊಟ್ಟಿ, ಅನ್ನ ಯಾವುದ್ರ ಜೊತೆ ಆದರೂ ತಿನ್ಬೋದು. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಒಂದು ಸೋರೆಕಾಯಿಗೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಎಲ್ಲ ಕಡೆ ಸವರ್ಕೋಬೇಕು. ಆಮೇಲೆ ಒಂದು ಚಾಕು ಅಥವಾ ಫೋರ್ಕ್ ಸಹಾಯದಿಂದ ಸೋರೆಕಾಯಿಗೆ ಈ ರೀತಿ ಚುಚ್ತಾ ಹೋಗಬೇಕು. ಹಿಂಗೆ ಮಾಡೋದ್ರಿಂದ ಸೋರೆಕಾಯಿ ಒಳಗಿನವರೆಗೂ ಬೇಯ್ತದ. ಆಮೇಲೆ ಮಧ್ಯಮ ಉರಿಯಲ್ಲಿ ಈ ಸೋರೆಕಾಯಿನ ಇಟ್ಟು ಸುಡಬೇಕು. ಸೋರೆಕಾಯಿನ ಹೊರಳಿಸಿ ಎಲ್ಲ ಭಾಗನೂ ಸುಡ್ತಾ ಹೋಗಬೇಕು. ಜೊತೆಗೆ ಇಲ್ಲಿ ಒಂದು ಸಣ್ಣ ಬೆಳ್ಳುಳ್ಳಿ ಗಡ್ಡೆನ ಸುಟ್ಕೊಳ್ಳೋಣ. ಹಂಗನ ಹಾಕಬಹುದು, ಆದರೆ ಈ ರೀತಿ ಸುಟ್ಟು ಹಾಕೋದ್ರಿಂದ ಬಹಳ ಡಿಫ್ರೆಂಟ್ ರುಚಿ ಕೊಡ್ತದೆ. ಸೋರೆಕಾಯಿ ಎಲ್ಲ ಭಾಗನೂ ಸುಟ್ಟಾದಮೇಲೆ ಈ ರೀತಿ ಪರಾತ ಅಥವಾ ಒಂದು ತಟ್ಟೆ ಒಳಗಡೆ ಪೂರ್ತಿಯಾಗಿ ಆರ್ಲಿಕ್ಕೆ ಬಿಡಬೇಕು. ಆರಿದ ಮೇಲೆ ಒಂದು ಚಮಚ ಅಥವಾ ಚಾಕುವಿನ ಸಹಾಯದಿಂದ ಈ ರೀತಿ ಮೇಲೆ ಸುಟ್ಟಿರೋ ಭಾಗನೆಲ್ಲ ತೆಗಿತಾ ಹೋಗಬೇಕು. ಬಹಳ ಈಸಿಯಾಗಿ ಬರ್ತದೆ. ಆಮೇಲೆ ಒಂದು ಬುಟ್ಟಿ ಅಥವಾ ಪಾತ್ರೆ ಒಳಗಡೆ ನೀರು ತೊಗೊಂಡು ಸೋರೆಕಾಯಿನ ಅದರಲ್ಲಿ ಇಡಬೇಕು. ಹಿಂಗೆ ಮಾಡೋದ್ರಿಂದ ಅಲ್ಲಿ ಇಲ್ಲಿ ಪುಡಿ ಪುಡಿಯಾಗಿ ಉಳಿದಿರೋ ಸುಟ್ಟಿರೋ ಅಂಶ ಎಲ್ಲ ಹೋಗ್ತದೆ. ಸ್ವಲ್ಪ ಸುಟ್ಟಿರೋ ಅಂಶ ಉಳಿದಿದ್ರೆ ಪರವಾಗಿಲ್ಲ, ಅದು ಒಳ್ಳೆ ರುಚಿನೂ ಕೊಡ್ತದೆ. ಆಮೇಲೆ ಈ ಸೋರೆಕಾಯಿನ ಪೂರ್ತಿ ಸಣ್ಣದಾಗಿ ಹೆಚ್ಕೋಬೇಕು. ಇಲ್ಲಾಂದ್ರೆ ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಸುತ್ತು ಸುತ್ಕೋಬಹುದು, ಆದ್ರೆ ಪೇಸ್ಟ್ ಆಗೋ ಥರ ಮಾಡ್ಕೋಬಾರ್ದು. ಆಮೇಲೆ ನಾವು ಸುಟ್ಟಿರೋ ಬೆಳ್ಳುಳ್ಳಿ ಸಿಪ್ಪೆನೂ ತೆಗೆದು ಜಜ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನ ಜಜ್ಕೋಬೇಕು. ಈಗ ಒಂದು ಪಾತ್ರೆನ ಬಿಸಿಗಿಟ್ಟು ಅದರಲ್ಲಿ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಎಂಟರಿಂದ ಹತ್ತು ಎಲೆಗಳು ಕರಿಬೇವು, ಕಾಲು ಚಮಚದಷ್ಟು ಇಂಗು. ಇದಕ್ಕೆ ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಎರಡು ಮಧ್ಯಮ ಗಾತ್ರದ ಉಳ್ಳಾಗಡ್ಡಿನ ಹಾಕಬೇಕು. ಇದ್ರ ಜೊತೆಗೇ ನಾವು ಜಜ್ಜಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಉಳ್ಳಾಗಡ್ಡಿ ಹೊಂಬಣ್ಣಕ್ಕೆ ಬರೋವರೆಗೂ ತಾಳಸ್ಕೋಬೇಕು. ಆಮೇಲೆ ಎರಡು ಮಧ್ಯಮ ಗಾತ್ರದ ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕೋಬೇಕು. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೊಳ್ಳೋಣ. ಹಿಂಗೆ ಉಪ್ಪು ಸೇರಿಸೋದ್ರಿಂದ ಟೊಮೆಟೊ ಲಘು ಬೇಯ್ತಾವು. ಸ್ವಲ್ಪ ಟೊಮೆಟೊ ಬೇಯ್ದಾದಮೇಲೆ ನಾವು ಸುಟ್ಟು ಹೆಚ್ಚಿಟ್ಕೊಂಡಿರೋಂತಹ ಸೋರೆಕಾಯಿನ ಇದಕ್ಕೆ ಹಾಕ್ಕೊಳ್ಳೋಣ. ಜೊತೆಗೆ ಒಂದೂವರೆ ಚಮಚದಷ್ಟು ಖಾರದ ಪುಡಿ, ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಅರ್ಧ ಚಮಚದಷ್ಟು ಗರಂ ಮಸಾಲ, ಇದೆಲ್ಲನೂ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ನಾವು ಟೊಮೆಟೊ ಬೇಯುವಾಗ ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ. ರುಚಿ ನೋಡಿ ಬೇಕು ಅನಿಸಿದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋರಿ. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪು ಸೇರಿಸ್ಕೊಳಿಕತ್ತೀನಿ. ನಿಮ್ಗೆ ಭರ್ತಾ ಏನಾದರೂ ಗಟ್ಟಿ ಅನ್ನಿಸ್ತಂದ್ರೆ ಸ್ವಲ್ಪ ನೀರು ಸೇರಿಸಿ ನಿಮ್ಗೆ ಬೇಕಾದ ಕನ್ಸಿಸ್ಟೆನ್ಸಿ ಒಳಗೆ ಮಾಡ್ಕೋಬಹುದು. ನೀರು ಸೇರಿಸಿರೋದ್ರಿಂದ ಒಂದೆರಡು ನಿಮಿಷದವರೆಗೂ ಕುದಿಲಿಕ್ಕೆ ಬಿಡೋಣ.
ಎರಡು ನಿಮಿಷ ಆದಮೇಲೆ ನೋಡಿರಿ, sorekai ಭರ್ತಾ ಅಥವಾ ಪಲ್ಯ ರೆಡಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ಭಾಳ ರುಚಿಯಾಗಿರ್ತದೆ, ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣ ಅಂತ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.